Hello everyone, welcome to my channel dear vlogger Lakshmi. ಇವತ್ತೊಂದು ವ್ಲಾಗ್ನ ಅಡುಗೆ ಮಾಡೋದ್ರಿಂದ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಬೆಳಗಿನ ತಿಂಡಿಗೆ ಅಂತ ಸ್ವಲ್ಪ ದೋಸೆ ಇಟ್ಟಿತ್ತು, ದೋಸೆ ಮಾಡೋಣ ಅಂತ ಕ್ಯಾರೆಟು, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಇದೆಲ್ಲ ಕೂಡ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡಿ ದೋಸೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ರಾತ್ರಿ ಸ್ವಲ್ಪ ಅನ್ನ ಉಳಿದೋಗಿತ್ತು, ಅದನ್ನೇ ಪುಳಿಯೋಗರೆ ಮಾಡಿ ದೋಸೆ ಇದೆರಡು ಕೂಡ ಮಾಡಿದ್ದೆ. ರೈಸ್ ಅಂತೂ ತುಂಬ ಟೇಸ್ಟಿಯಾಗಿತ್ತು ಇವತ್ತು. ಪುಳಿಯೋಗರೆ ಪೌಡರ್ ಏನು ಯೂಸ್ ಮಾಡ್ದೇನೆ ಹಂಗೆ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಇದಾದಮೇಲೆ ತಿಂಡಿ ತಿಂದ್ಬಿಟ್ಟು ಇನ್ನು ಊರಿಗೆ ಹೋಗೋಣ ಅಂತ ಇವತ್ತು ದಿಶಿದಾಗೂ ಕೂಡ ರಜೆ ಇತ್ತಲ್ಲ, ಬಳೆ ಚೇಂಜ್ ಮಾಡ್ಕೊಳ್ಳುವಾಗ ಈ ರೀತಿ ಗಾಯ ಆಗೋಯಿತು, ಎಷ್ಟೊಂದು ಬ್ಲಡ್ ಬರ್ತೈತೆ. ಇನ್ನು ತಿಂದ್ಬಿಟ್ಟು ನಾವೆಲ್ಲ ರೆಡಿಯಾಗಿ ಊರಿಗೆ ಹೊರಟಿದ್ದೀವಿ, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಅವಳು ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಅವಳ ಅಕ್ಕ ಹತ್ರ ಕುತ್ಕೊಂಡು. ಊರಿಗೆ ಹೋಗ್ತಾ ಇದ್ದೀವಂತ ಇವತ್ತು ತುಂಬ ಖುಷಿಯಲ್ಲಿದ್ದಾಳೆ ಅವಳು. ಇನ್ನು ಅವಳ ಅಕ್ಕ ಕೂಡ ಸಿಕ್ಕಿದ್ಲಲ್ಲ ಜೊತೆಗಂತ, ಅಕ್ಕ ಅಂದರೆ ಅಕ್ಕ ಅಲ್ಲ ಚಿಕ್ಕಮ್ಮ, ನನ್ನ ತಂಗಿ ಅವಳು. ಅವಳ ಜೊತೇಲಿ ಕುತ್ಕೊಂಡು ಚೆನ್ನಾಗಿ ಆಟ ಆಡ್ತಾಯಿದ್ಲು. ಇನ್ನು ಬಂದ್ವಿ ಊರ ಹತ್ರ. ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಿದ್ವಿ. ಇಲ್ಲಿಂದ ಒಂದು ಟೂ ಕಿಲೋಮೀಟರ್ಸ್ ಹಂಗಾಗುತ್ತೆ ನಮ್ಮೂರಲ್ಲಿಗೆ, ಬಸ್ ಏನು ಹೋಗಲ್ಲ. ಅದರಿಂದ ನಮ್ಮ ಚಿಕ್ಕಮ್ಮವರು ಗಾಡಿಯಲ್ಲಿ ಬರ್ತೀನಿ ಅಂತ ಹೇಳಿದ್ರು ಕರ್ಕೊಂಡು ಹೋಗೋಕ್ಕೆ. ಇಲ್ಲಿ ವೆಯ್ಟ್ ಮಾಡ್ತಿದ್ವಿ. ಅವರು ಕೂಡ ಬಂದರು. ಇನ್ನು ಹೋಗ್ಬಿಟ್ಟು ಇನ್ನು ಅವರು ಕೆಲ್ಸಕ್ಕೆ ಹೋದರು ನಮ್ಮನ್ನು ಬಿಟ್ಬಿಟ್ಟು. ಇವಾಗ ಅತ್ತೆ ಇನ್ನು ಬೆಳಗ್ಗೆ ಬಂದಿದ್ರಲ್ಲ ಓಂ ಶಕ್ತಿಗೆ ಹೋಗಿ ಅಂತ ಹೇಳಿದ್ನಲ್ಲ, ತ್ರೀ ಡೇಸ್ ಬ್ಯಾಕೆ ಅವರು ಹೋಗಿದ್ದರು ಓಂ ಶಕ್ತಿ ಮಾಲೆ ಹಾಕಿ. ಅವರು ಕೂಡ ಇವತ್ತು ಬೆಳಗ್ಗೆನೇ ಬಂದರು. ಪ್ರಸಾದ ಎಲ್ಲ ತೊಗೊಂಡು ಬಂದಿದ್ರಲ್ಲ, ಅದನ್ನು ಕೂಡ ಸ್ವಲ್ಪ ಊರಿಗೆ ತೊಗೊಂಡು ಬಂದಿದ್ದೆ. ಇಲ್ಲಿ ಚಿಕ್ಕಮ್ಮ ದೊಡ್ಡಮ್ಮ ಅವರೆಲ್ಲ ಕೂಡ ಇದ್ದಾರಲ್ಲ, ಅವ್ರಿಗೂ ಕೂಡ ಕೊಡೋಣ ಅಂತ. ಇನ್ನು ಅದೆಲ್ಲ ತೆಗೆದ್ಬಿಟ್ಟು ಪ್ಲೇಟ್ಗೆ ಇಡ್ತಾಯಿದ್ದೀನಿ. ಮೂರು ಮನೆಗೆ ಕೊಡಬೇಕಲ್ಲ, ಅದನ್ನು ಈಗ ಕೊಡೋಣ ಅಂತೇಳಿ ಸ್ವಲ್ಪ ಲಡ್ಡು, ಆಮೇಲೆ ಇದೇನು ಸ್ವೀಟು, ಹಲ್ವಾ, ಸ್ವಲ್ಪ ಕುಂಕುಮ ಇರುತ್ತಲ್ಲ, ಇದು ತುಂಬ ಚೆನ್ನಾಗಿರುತ್ತೆ ಓಂ ಶಕ್ತಿ, ಒಂಥರ ಕಾಫಿ ಕಲರ್ ಕುಂಕುಮ, ಇದೆಲ್ಲ ಕೂಡ ತುಂಬ ಇಷ್ಟಪಡ್ತಾರೆ. ಅದನ್ನು ಕೂಡ ಸ್ವಲ್ಪ ಪ್ಲೇಟ್ಗೆಲ್ಲ ಹಾಕಿ ಹೂವು ಇದೆಲ್ಲ ಕೂಡ ಹಾಕಿ ಇಡ್ತಾಯಿದ್ದೆ. ಇಟ್ಟು ಅದಾದಮೇಲೆ ಇಟ್ಬಿಟ್ಟು ಅವ್ರಿಗೆ ಕೊಡೋಣ ಅಂತ ಹೋಗ್ತಾಯಿದ್ದೀನಿ ಇನ್ನು. ಮತ್ತು ಸ್ವಲ್ಪ ಹೊತ್ತು ಟಿ ವಿ ಎಲ್ಲ ನೋಡಿಕೊಂಡು ರಿಲ್ಯಾಕ್ಸ್ ಆಗಿ ಇನ್ನು ಇವಾಗ ಔಟ್ಸೈಡ್ ಬಂದಿದ್ದೀವಿ. ಇಲ್ಲಿ ಮನೆ ಮುಂದೆನೇ ಹುಣಸೆ ಮರ ಐತೆ, ಅದೆಲ್ಲ ಹಣ್ಣಾಗಿ ಎಲ್ಲ ಉದುರಿಸ್ಬಿಟ್ಟಿದ್ರು. ಎಲ್ಲೋ ಒಂದೊಂದು ಕಾಯಿತ್ತು, ಅದರಲ್ಲೂ ಕೂಡ ಎಷ್ಟೊಂದು ಕೋತಿಗಳಿತ್ತು. ಅವಕ್ಕೂ ಕೂಡ ಪಾಪ ಏನು ತಿನ್ನೋಕ್ಕಿಲ್ಲದೆ ಒದ್ದಾಡ್ತಾಯಿದ್ವು. ಇನ್ನು ನಾವು ಸ್ವಲ್ಪ ಒಂದು ಹಣ್ಣಾದರೂ ಸಿಗುತ್ತೇನೋ ಅಂತ ಉದುರ್ಸೋಣ ಅಂತ ನೋಡಿದೆ. ಹಣ್ಣಾಗಿರೋದೇನೋ ಅದಕ್ಕೆ ಹೊಡಿತಾ ಇದ್ದರೆ ಅಲ್ಲೇ ಪೀಸ್ ಪೀಸಾಗಿ ಹೋಗ್ತೈತೆ. ಇನ್ನು ಇವು ಬೀಳ್ತಾನೆ ಇಲ್ಲ, ಎಲ್ಲೋ ಒಂದೊಂದು ಕಾಯಿತ್ತು, ಅದರಲ್ಲೇ ಸ್ವಲ್ಪ ಉದುರಿಸಿ ಒಂದೆರಡು ಕಾಯಿ ಸಿಕ್ತು ನಮಗೂ ತಿನ್ನೋಕ್ಕೆ. ಅದನ್ನೇ ಕೆಳಗಡೆ ಅದು ತುಂಬ ಕಲ್ಲುಗಳಿವೆಯಲ್ಲ ಅಲ್ಲಿ ಬಿದ್ದೋದ್ರೂ ಕೂಡ ಕಾಣಿಸ್ತಾನೆ ಇಲ್ಲ ಎಲ್ಲಿ ಬಿತ್ತು ಅಂತ.
ಈ ಹುಣಸೆಹಣ್ಣು ಒಂಥರ ಚೆನ್ನಾಗಿರುತ್ತಲ್ಲ ಹುಳಿ ಹುಳಿಯಾಗಿ ತಿನ್ನೋಕ್ಕೆ. ಹಸಿದಾದರೆ ಇನ್ನೂ ಚೆನ್ನಾಗಿರುತ್ತೆ. ಹಸಿದು ಎಲ್ಲ ಸ್ವಲ್ಪ ಜಾಸ್ತಿ ಹಣ್ಣಾಗಿರೋದೆಲ್ಲ ಮಧ್ಯದಲ್ಲಿ ಹಂಗು ಹಿಂಗಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಾವು ಚಿಕ್ಕವರಿದ್ದಾಗೆಲ್ಲ ಈ ರೀತಿ ತುಂಬ ತಿಂತಾಯಿದ್ವಿ. ಹಳ್ಳಿಗಳಲ್ಲಿರೋರೆಲ್ಲ ತಿಂದೇ ಇರ್ತಾರೆ ಸಾಮಾನ್ಯವಾಗಿ ಈ ರೀತಿ. ಯಾರೆಲ್ಲ ಈ ರೀತಿ ತಿಂದಿದ್ದೀರಾ ಅವರು ಕಾಮೆಂಟ್ ಮಾಡಿ, ಯಾರಿಗಾದ್ರೂ ನೆನಪಿದ್ರೆ. ಇಲ್ಲಿ ನಾನು ಹೊಡಿಯೋದು, ಕೆಳಗಡೆ ಹುಡ್ಕೋದು, ಇಲ್ಲಿ ಒಂದು ಸಿಕ್ತು ಅಂತ ತೋರಿಸ್ತಾ ಇದ್ದೀನಿ. ಅದು ನನ್ನ ಕೈಗೆ ಸಿಗುವಷ್ಟಿಗೆ ಅವಳು ಬಂದು ಕಿತ್ಕೊಂಡ್ಳು ನನ್ನ ಮಗಳು, ನನಗೆ ಕೊಡು ನನಗೆ ಕೊಡು ಅಂತ. ಇನ್ನು ತುಂಬ ದಿನ ಆದಮೇಲೆ ಊರಿಗೆ ಬಂದಿದ್ವಲ್ಲ, ಅವಳು ಕೂಡ ತುಂಬ ಖುಷಿಯಾಗಿದ್ದಾಳೆ. ಯಾವಾಗೂ ಕೇಳ್ತಿದ್ಲು ಅಮ್ಮ ಊರಿಗೆ ಹೋಗೋಣ ಅಂತ. ಅವಳಿಗೆ ಸ್ಕೂಲ್ ಇರುತ್ತಲ್ಲ, ಅದರಿಂದ ಬರೋಕ್ಕೂ ಆಗಲ್ಲ. ಹಾಗೆ ಅಮ್ಮ ಅವರು ಬೆಂಗಳೂರಲ್ಲಿರೋದ್ರಿಂದ ಇಲ್ಲಿ ಜಾಸ್ತಿ ಬರಲ್ಲ. ಇಲ್ಲಿ ಇದ್ದಾರೆ ದೊಡ್ಡಮ್ಮ ಚಿಕ್ಕಪ್ಪ ಅವರೆಲ್ಲ, ಆದರೆ ಬೆಂಗಳೂರಿಗೆ ಹೋಗ್ತಾ ಇರ್ತೀವಿ. ಇನ್ನು ಸ್ಕೂಲ್ ಇರುತ್ತಲ್ಲ, ಹೋಗೋಕ್ಕಾಗಲ್ಲ ಜಾಸ್ತಿ ಅಲ್ಲಿಗೂ ಕೂಡ. ಹಾಲಿಡೇಸ್ ಇದ್ದಾಗೆ ಯಾವಾಗಾದರೂ ಹೋಗ್ಬಿಟ್ಟು ಬಂದುಬಿಡ್ತೀವಿ ಅಷ್ಟೇ. ಅದರಲ್ಲೂ ಕೂಡ ಹೋದಾಗ ಮನೆಯಲ್ಲಿ ಯಾರೂ ಇರಲ್ಲ, ಅವ್ರ ಕೆಲ್ಸಕ್ಕೆ ಅವರು ಹೋಗ್ಬಿಟ್ಟಿರ್ತಾರೆ. ಮಕ್ಕಳೆಲ್ಲ ಇನ್ನು ಸ್ಕೂಲ್ಗೆ ಹೋಗ್ಬಿಟ್ಟಿರ್ತಾರೆ. ಅದರಿಂದ ನಮಗೂ ಕೂಡ ಬೇಜಾರಂತ ಜಾಸ್ತಿ ಹೋಗಲ್ಲ. ಇನ್ನು ಇವಳಿಗೂ ರಜಾ ಇತ್ತು, ನನ್ನ ತಂಗಿಗೂ ರಜಾ ಇತ್ತಲ್ಲ, ನಮ್ಮ ದೊಡ್ಡಪ್ಪ ಮಗಳಿಗೂ ಕೂಡ ರಜಾ ಇತ್ತು. ಇವಾಗ ಅವ್ರಿಗೂ ಕೂಡ ಎಕ್ಸಾಮ್ ಆಗೋಗಿ ಡಿಗ್ರಿದು ಅವಳಿಗೂ ಕೂಡ ರಜೆ ಕೊಟ್ಟಿದ್ದರು. ಅವಳು ಕೂಡ ಮನೆಯಲ್ಲೇ ಇದ್ಲು. ಅದರಿಂದ ಇವತ್ತು ಸಖತ್ ಟೈಮ್ ಪಾಸ್ ಆಯಿತು ಅಂತ ಹೇಳ್ಬೋದು ನಮಗೆ. ಅದಾದಮೇಲೆ ಇನ್ನು ಮನೆ ಮೇಲೆ ಬಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ಹಂಗೇ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಇನ್ನು ನಮ್ಮೂರ ಕೆರೆ ಕೂಡ ತುಂಬಿ ನೀರು ಹೋಗ್ತಾಯಿತ್ತು. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಇಲ್ಲಿಂದ ಕಾಣಿಸ್ತೈತೆ ನೋಡಿ, ತುಂಬ ಚೆನ್ನಾಗಿತ್ತು. ಅಲ್ಲಿ ಕೆರೆ ಹತ್ರನೇ ಇರೋದ್ರಿಂದ ಮನೆಗೆ ಸಾಯಂಕಾಲ ಆಗೋಷ್ಟಕ್ಕೆ ತುಂಬ ಚಳಿ, ಆಚೆ ಅಂತೂ ಬರೋಕ್ಕಾಗಲ್ಲ, ಮನೆ ಒಳಗಡೆನೇ ಚಳಿ ಇತ್ತು. ಕೋತಿಗಳು ನೋಡಿ ಹೆಂಗೆ ಹುಣಸೆ ಹಣ್ಣೆಲ್ಲ ಕಿತ್ಕೊಂಡು ತಿಂತೈತೆ, ಹಂಗೆ ಆಟ ಆಡ್ತೈತೆ.
ಅವುಗಳು ಆಟ ಆಡೋದು ನೋಡ್ಕೊಂಡು ನಾವು ಹಂಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಜಂಪ್ ಮಾಡಿಕೊಂಡು ಕಿತ್ತಾಡ್ತೈತೆ ಅವು. ಪಾಪ ಏನು ತಿನ್ನೋಕ್ಕಿಲ್ಲ ಅಲ್ವಾ, ಒದ್ದಾಡ್ತಾಯಿತ್ತು. ಇಲ್ಲಿ ನೋಡಿ ಒಂದು ಕೋತಿ ಹೆಂಗೆ ತಿಂತೈತೆ ಕಿತ್ಕೊಂಡು ಹುಣ್ಸೆಹಣ್ಣನ್ನ. ಅದನ್ನ ನಾವು ಗದ್ರಕ್ಕೆ ಹೋದರೆ ಅದು ನಮ್ಮ ಮೇಲೇ ಬರುತ್ತೆ ಕರ್ರಂತ. ಹಾಗೆ ನಿಂತ್ಕೊಂಡು ನೋಡಿ ಇಲ್ಲೆಲ್ಲ ಇದ್ದೀವಿ. ನಮ್ಮ ತಂಗಿ, ನಾನು, ನಮ್ಮ ಇವಳು, ನಮ್ಮ ಚಿಕ್ಕಪ್ಪ ಮಗಳು, ಮಂಗೆ, ನಮ್ಮ ದೊಡ್ಡಪ್ಪ ಮಗಳು, ನಾವೆಲ್ಲ ಹಿಂಗೆ ಇಲ್ಲಿ ನಿಂತ್ಕೊಂಡಿದ್ವಿ. ಇಬ್ರಿಗೂ ಕೂಡ ರಜಾ ಕೊಟ್ಟಿದ್ರಲ್ಲ ಇವತ್ತು, ಅದರಿಂದ ನಮಗೂ ಕೂಡ ಚೆನ್ನಾಗಿ ಟೈಮ್ ಪಾಸ್ ಆಯಿತು. ಅವರು ಇರಲಿಲ್ಲ ಅಂದರೆ ನಮಗೂ ಕೂಡ ಬೇಜಾರಾಗ್ತಿತ್ತು. ಊರಲ್ಲಿ ಯಾರೂ ಇರಲಿಲ್ಲಲ್ವ, ಎಲ್ಲರೂ ಕೂಡ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಅದರಿಂದ ಇನ್ನು ಸಾಯಂಕಾಲ ಆಯಿತು, ಹಂಗೆ ಸ್ವಲ್ಪ ಹೊತ್ತು ವಾಕ್ ಹೋಗ್ಬಿಟ್ಟು ಬರೋಣ ಅಂತ ಔಟ್ಸೈಡ್ ಹೊರಟಿದ್ದೀವಿ. ಇಲ್ಲಿ ಕಟ್ಟೆ ಮೇಲೆ ನೋಡೋಕ್ಕಿಲ್ಲಂತೂ ತುಂಬ ಚೆನ್ನಾಗಿದೆ. ಆ ಕಡೆ ಕೆರೆ ತುಂಬ ನೀರು, ಈ ಕಡೆ ಹೊಲ ಗೆದ್ದೆಗಳು ಎಲ್ಲ ಕೂಡ ಇದು ಭತ್ತದ ಪೈರು ಹಾಕಿದ್ದಾರೆ, ನೀರೆಲ್ಲ ಕಟ್ಟಿದ್ದಾರೆ.
ಮತ್ತೆ ಹಂಗೆ ಹೋಗ್ಬಿಟ್ಟು ಬರೋಣ ಒಂದ್ಸರಿ.
ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ, ನನಗೆ ಇಷ್ಟ ಆಯಿತು.
ಮತ್ತೆ ಅಲ್ಲಿ ಹೋಗ್ಬಿಟ್ಟು ಬಂದು.
ಆತ ಐತೆ ಕೊಡ್ತಾರೆ ಅದೇ ಫುಲ್ ಐತೆ.
లోకి తిమ్మంపల్లి కా అట్లా వస్తారు కా వాళ్ళకి భయము భక్తో లేదు నీళ్ళు ఉన్నా కూడా అట్లా వస్తారు అబద్ధ.
ಇಲ್ಲಿ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಸಂಜೆ ಸೂರ್ಯ ಮುಳುಗ್ತಾ ಇರುವಾಗ ಆ ನೆರಳು ಬಂದು ನೀರಲ್ಲಿ ಕಾಣಿಸ್ತೈತೆ. ನೋಡೋಕ್ಕಂತೂ ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟೊಂದು ಚೆನ್ನಾಗಿದೆ ಅಂತ. ಹಳ್ಳಿ ಕಡೆ ಈ ರೀತಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಮಕ್ಕಳೆಲ್ಲ ಇಲ್ಲೇ ಆಟ ಆಡ್ತಾ ಇದ್ದಾರೆ. ನೀರಲ್ಲಿ ಕಲ್ಲು ಎತ್ಕೊಂಡು ಎಸಿತಾ ಇದ್ದಾರೆ. ನಂದೆಷ್ಟು ದೂರ ಹೋಗುತ್ತೆ, ನಿಂದೆಷ್ಟು ದೂರ ಆಗುತ್ತೆ ಅಂತ ಅವಳು ಇವರಿಬ್ಬರು ಸೇರಿಕೊಂಡು ಈ ರೀತಿ ಆಟ ಆಡ್ಕೊತಾ ಇದ್ರು. ಇಲ್ಲಿ ನೋಡಿ ಪಕ್ಷಿಗಳು ಎಷ್ಟು ಚೆನ್ನಾಗಿ ಕೂತಿವೆ ಅಂತ. ಅಂದರೆ ಕೊಕ್ಕರೆಗಳು ಇಲ್ಲಿ ನೀರು ಬಿಟ್ಟಿದ್ರೆ ಈ ರೀತಿ ಕುತ್ಕೊಂಡು ಅವು ಕೂಡ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ವು. ಈ ರೀತಿ ಅಲ್ಲಿ ವಾತಾವರಣನೇ ಒಂಥರ ಚೆನ್ನಾಗಿರುತ್ತೆ, ಈ ಪೊಲ್ಯೂಷನ್ ಇರಲ್ಲ, ಒಂದು ರೀತಿ ಪ್ರಶಾಂತವಾಗಿ ಅನಿಸ್ತಾ ಇರುತ್ತೆ ಅಲ್ವಾ. ಹಾಗೆ ನಡ್ಕೊತ ಇಲ್ಲಿ ಬಂದ್ವಿ ದೇವಸ್ಥಾನದ ಹತ್ರ. ಇದು ಗಂಗಮ್ಮ ದೇವಸ್ಥಾನ. ಅಂದರೆ ಹಳ್ಳಿಗಳ ಕಡೆ ಈ ಥರ ಕಟ್ತಾರೆ ಎಂಟ್ರೆನ್ಸಲ್ಲಿ. ಕೆರೆ ಕೆರೆ ಇದ್ದರೆ ಮಾತ್ರನೇ ಈ ರೀತಿ ಕಟ್ಟೆ ಮೇಲೆ ಗಂಗಮ್ಮ ದೇವಸ್ಥಾನ ಕಟ್ತಾರೆ. ಎಲ್ಲ ಹಳ್ಳಿಗಳಲ್ಲೂ ಇರುತ್ತೆ ಇದು ಸಾಮಾನ್ಯವಾಗಿ, ಎಲ್ಲಿ ಕೆರೆ ಇದ್ದರೆ ಹಳ್ಳಿ. ಇದು ಚಿಕ್ಕದಾಗಿದ್ರೂ ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಕುತ್ಕೊಂಡು ಯಾರೋ ತೆಂಗಿನಕಾಯಿ ಹೊಡೆದಿದ್ರು, ಆ ಕೊಬ್ಬರಿ ಎತ್ಕೊಂಡು ಕುತ್ಕೊಂಡು ತಿಂತಾ ಇದ್ದೀವಿ. ಆ್ಯಂಡ್ ಲಾಸ್ಟ್ ಟೈಮು ಹಾಲಿಡೇಸ್ಗೆ ಊರಿಗೆ ಬಂದಾಗ ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಅಲ್ಲಿ ಕೆರೆಯಲ್ಲಿ ಇಷ್ಟೊಂದು ನೀರು ಇರಲಿಲ್ಲ, ಇನ್ನೂ ಕಡಿಮೆ ಇತ್ತು. ಎಲ್ಲರೂ ಸೇರಿ ಸ್ವಿಮ್ಮಿಂಗ್ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಲಾಸ್ಟ್ ಟೈಮ್ ಅಂತೂ. ಇನ್ನು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮತ್ತು ಈ ರೀತಿ ಕೆಲವೊಂದು ಫೋಟೋಗಳೆಲ್ಲ ಇಟ್ಕೊಂಡ್ವಿ. ಅಂದರೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆಯಲ್ಲ ಅಂತ ಸ್ವಲ್ಪ ಈ ರೀತಿ. ಮತ್ತು ಮನೆಗೆ ಬಂದು ಗೋಬಿ ಮಂಚೂರಿಯನ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ನಾನೇ ಮಾಡ್ತಾಯಿದ್ದೀನಿ ಗೋಬಿ ಮಂಚೂರಿಯನ್. ಈ ರೀತಿ ಈವ್ನಿಂಗ್ ಚಳಿಗೆ ಈ ರೀತಿ ಬಿಸಿ ಬಿಸಿ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಗೋಬಿ ಮಂಚೂರಿಯನ್ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಅಲ್ವಾ. ಸ್ವಲ್ಪ ಹೂಕೋಸು ಮತ್ತು ಗೆಡ್ಡೆಕೋಸು ಎರಡೂ ಕೂಡ ಇತ್ತು. ಇನ್ನು ಹೋಗಿ ತಗೊಂಡು ಬರೋಕ್ಕೆ ಇಲ್ಲಿ ಸಿಗಲ್ವಲ್ಲ ಎಲ್ಲ, ಸೊ ಅದನ್ನೇ ಎರಡೂ ಕೂಡ ಮಿಕ್ಸ್ ಮಾಡಿ ಮಾಡ್ತಾಯಿದ್ದಿದ್ದು. ಇದಂತೂ ಸಖತ್ ಟೇಸ್ಟಿಯಾಗೇ ಬಂದಿತ್ತು. ಸಾಸೆಲ್ಲ ಇರಲಿಲ್ಲ, ಹಂಗೆ ಮಾಡಿದ್ದಿದ್ದು ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಕೂಡ ಒಂದೊಂದು ಕಪ್ ಅಷ್ಟಾಯಿತು. ಆದರೂ ಕೂಡ ಸ್ವಲ್ಪನೇ ಆಗಿದ್ದರೂ ಕೂಡ ತುಂಬ ಚೆನ್ನಾಗಿತ್ತಲ್ವ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ಮತ್ತು ರಾತ್ರಿ ಊಟಕ್ಕೆ ಅಂತ ಬೆಂಡೆಕಾಯಿ ಸಾರು ಮುದ್ದೆ ಮಾಡಿದರು. ಇದನ್ನು ತಿಂದಿದ್ವಲ್ಲ, ಜಾಸ್ತಿ ಏನು ತಿನ್ನೋಕ್ಕಾಗಿಲ್ಲ, ಒಂದು ಸ್ವಲ್ಪ ಮುದ್ದೆ ತಿಂದುಬಿಟ್ಟು ಮಲ್ಕೊಂಡ್ವಿ. ಈ ರೀತಿ ಇತ್ತು ನಮ್ಮೂರಲ್ಲಿ ಫಸ್ಟ್ ಡೇ. ನೋಡಬೇಕು, ನಾಳೆನೇ ಊರಿಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಇನ್ನು ಇವತ್ತು ಮಾತ್ರ ರಜೆ ಇತ್ತು, ನಾಳೆ ಸ್ಕೂಲ್ ಇದೆ, ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ನೋಡಬೇಕು ಆಗುತ್ತೋ ಇಲ್ವಾ ಅಂತ.
ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching.